ಉದ್ಯಮಿ ರಾಜು ಅಲಬಾಳ ಮಾಲೀಕತ್ವದ ವಾಶ್ ಕಿಯಾ ಲಾಂಡ್ರಿ ಉದ್ಘಾಟಿಸಿದ ಶಾಸಕ ಲಕ್ಷ್ಮಣ ಸವದಿ. ಅಥಣಿ ನಗರದ ಗ್ರಾಹಕರ ಅನುಕೂಲಕ್ಕಾಗಿ ಉದ್ಯಮಿದಾರ ರಾಜು ಅಲಬಾಳ ಅವರು ಅಥಣಿಯಲ್ಲಿ ಈಗ ಪ್ರಪ್ರಥಮ ಬಾರಿಗೆ ವಾಶ್ ಕಿಯಾ ಲಾಂಡ್ರಿ ಉದ್ಘಾಟಿಸಲಾಗಿದೆ. ಇದರ ಸದುಪಯೋಗ ಎಲ್ಲರೂ ಪಡೆದುಕೊಳ್ಳಿ ಎಂದು ಶಾಸಕ ಲಕ್ಷ್ಮಣ ಸವದಿ ಕರೆ ನೀಡಿದರು. ಅಥಣಿಯ ಖ್ಯಾತ ಉದ್ಯಮಿ ವಾಶ್ ಕಿಯಾ ಲಾಂಡ್ರಿ ಶೋರೂಂ ಮಾಲೀಕರಾದ ರಾಜು ಅಲಬಾಳ ಮಾತನಾಡಿ, ಅಥಣಿ ಹಾಗೂ ಕಾಗವಾಡ ತಾಲೂಕಿನ ಕೆಲವರು ಬಟ್ಟೆ ವಾಷಿಂಗ್ ಹಾಗೂ ಇಸ್ತ್ರಿಗಾಗಿ ಮಹಾರಾಷ್ಟ್ರ ಹಾಗೂ ಕರ್ನಾಟಕ ಬೆಳಗಾವಿಗೆ ಹೋಗುವಂತಹ ಪರಿಸ್ಥಿತಿ ಎದುರಾದ ಹಿನ್ನೆಲೆ ಎರಡೂ ತಾಲೂಕಿನ ಜನರಿಗೆ ಅನುಕೂಲವಾಗಲಿ ಎಂಬ ಉದ್ದೇಶದಿಂದ laundry, dry cleaner, curtain wash, shoe wash, sofa ಮತ್ತು ಕಾರ್ಪೊರೇಟ್ ವಾಶ್ ಮತ್ತು ಕಾರ್ ವಾಶ್ ಕೂಡ ಇವರೆಲ್ಲವೂ ಸೇರಿದಂತೆ ನಿಮ್ಮ ಮನೆ ಬಾಗಿಲಿಗೆ ನಮ್ಮ ಸೇವೆ ಉಚಿತವಾಗಿರುತ್ತದೆ. ಗ್ರಾಹಕರು ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದು ಕರೆ ನೀಡಿದರು. ಇದೇ ಸಮಯದಲ್ಲಿ ಶೆಟ್ಟರ್ ಮಠದ ಶ್ರೀ ಮರುಳಸಿದ್ದ ಮಹಾಸ್ವಾಮಿಗಳು, ಯುವ ಉದ್ಯಮಿದಾರ ಆಕಾಶ್ ಅಲಬಾಳ, ಉದ್ಯಮಿದಾರ ಆರ್ಎಂ ಡಾಂಗಿ, ರಾಜು ಮರಡಿ, ಶಿವು ಹಂಜಿ, ನಾನಾ ಸಾಬ್ ಅವತಾಡಿ, ಸುರೇಶ್ ಗುಳಪ್ಪನವರ್, ದರಪ್ಪ ಟಕ್ಕಣ್ಣವರ್, ಸಾಯಬಣ್ಣ ಕಮತಗಿ, ರಾಜು ಗುಡೋಡಗಿ, ಗಿರೀಶ್ ಸಜ್ಜನ್, ಐಜಿ ಬಿರಾದಾರ್, ಪ್ರಕಾಶ್ ಚನ್ನಣ್ಣವರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸತೀಶ್ ಕೋಳಿ, ನ್ಯೂಸ್ ಫಸ್ಟ್ ಚಿಕ್ಕೋಡಿ.
ಸಮಸ್ತ ಅಥಣಿ ತಾಲೂಕಿನ ಎಲ್ಲ ಜನತೆಗೆ ನನ್ನ ನಮಸ್ಕಾರಗಳು. ಇವತ್ತು ನಾನು ವಾಶ್ ಕಿಯಾ ಅಂತ ಒಂದು ಫ್ರ್ಯಾಂಚೈಸಿ ಲಾಂಡ್ರಿ ಮತ್ತು ಡ್ರೈ ಕ್ಲೀನಿಂಗ್ ಶಾಪ್ ಓಪನ್ ಮಾಡಿದ್ದೇನೆ ಅಥಣಿ ನಗರದಲ್ಲಿ ಪ್ರಪ್ರಥಮ ಬಾರಿಗೆ. ಇದು ಸರ್ವೀಸ್ ಏನಾಗಿರ್ತದೆ ಅನ್ನೋ ಬದಲ ನಾನು ಒಂದು ಸ್ವಲ್ಪ ನಿಮಗೆ ಹೇಳ್ತೀನಿ. ಇದರಲ್ಲಿ ಲಾಂಡ್ರಿ, ಡ್ರೈ ಕ್ಲೀನಿಂಗ್ ಹಾಗೂ packing, boot wash, shoe wash ಹಾಗೂ ಎಲ್ಲ ತರಹದ ಮನೆಯಲ್ಲಿರುವ ಕರ್ಟನ್ ವಾಶ್ ಆಗಲಿ, ನಿಮ್ಮ ಕಾರ್ಪೆಟ್ ವಾಶ್ ಆಗಲಿ, ಎಲ್ಲ ವಾಶ್ ಇಲ್ಲಿ ನಮ್ಮಲ್ಲಿ ಸ್ವಚ್ಛತೆಯನ್ನು ಮಾಡಿಕೊಡಲಾಗುವುದು. ಹಾಗೂ ನಮ್ಮದು ಇನ್ನೊಂದು ಒಳ್ಳೆಯ ಸರ್ವಿಸ್ ಅಂದರೆ ಮನೆ ಮನೆಗೆ ಸರ್ವಿಸ್. ಮನೆ ಮನೆಗೆ ಸರ್ವಿಸ್ ಅಂದರೆ ನೀವು ಒಂದು ಕಾಲ್ ಮಾಡಿದರೆ ನಾವು ಮನೆಗೆ ಹೋಗಿ ನಿಮ್ಮ ಬಟ್ಟೆಗಳನ್ನು ತೆಗೆದುಕೊಂಡು ಬಂದು ಇಲ್ಲಿ ನಮ್ಮಲ್ಲಿ ವಾಶ್ ಹಾಗೂ ಐರನಿಂಗ್ ಮಾಡಿ ಅದನ್ನು ಪ್ಯಾಕ್ ಮಾಡಿ ಮತ್ತೆ ನಿಮ್ಮ ಮನೆಗೆ ತಲುಪಿಸುವಂಥ ಒಂದು ಒಳ್ಳೆಯ ಸುಸಂಧಿ ನಿಮಗಾಗಿ ನಾವು ಮಾಡಿದ್ದೀವಿ.
ಇದು ಎಷ್ಟು ದಿವಸದೊಳಗೆ ಬಟ್ಟೆ?
ನಾವು 48 ಗಂಟೆ ಒಳಗಾಗಿ ನಿಮಗೆ ಬಟ್ಟೆಗಳನ್ನು ನಿಮ್ಮ ಮನೆಗೆ ನಾವು ಕೊಡಲಾಗುವುದು. ಮತ್ತು ನಮ್ಮದು ಇನ್ನೊಂದು ಅಂದರೆ ನೀವು ಈಗ ಬೆಂಗಳೂರು, ಬೆಳಗಾವಿ, ಕೊಲ್ಹಾಪುರ, ಸಾಂಗ್ಲಿ ಈ ಕಡೆ ಎಲ್ಲ ಕಡೆ ಭಾಗದಲ್ಲಿ ನೀವು ನಿಮ್ಮ ಬಟ್ಟೆಗಳನ್ನು ಕಳಿಸ್ತಾ ಇದ್ರಿ. ಅದರಲ್ಲಿ ನಿಮಗೆ ಒಂದನೇದು ದುಡ್ಡು ಹೆಚ್ಚಾಗಿ ನೀವು ಕೊಡಬೇಕಾಗ್ತಿತ್ತು ಮತ್ತು ಟೈಮ್ ನಿಮಗೆ ಈಗ ಮಟೀರಿಯಲ್ ನಿಮಗೆ ಆ ಬಟ್ಟೆಗಳು ಬರಬೇಕಾದ್ರೆ ಒಂದು ಸುಮಾರು ಕಮ್ಮಿ ಕಮ್ಮಿ ಒಂದು ವಾರದಿಂದ 15 ದಿವಸಗಳವರೆಗೆ ನಿಮಗೆ ಟೈಮ್ ಹೋಗ್ತಾಯಿತ್ತು. ಹಾಗೂ ನೀವು ಅಲ್ಲಿ ಹೋಗಿ ಅವ್ರಿಗೆ ಅರ್ಬಿ ಕೊಡಬೇಕು, ತರ್ಲಿಕ್ಕೆ ಹೋಗಬೇಕು. ಇದು ಎಲ್ಲ ಸರ್ವಿಸ್ ನಾವು ಈಗ ನಿಮಗೆ ನಿಮ್ಮ ಮನೆಯಲ್ಲೇ ಕೊಡುವಂಥ ಒಂದು ಒಳ್ಳೆಯ ಸುಸಂಧಿ ನಾವು ಈಗ ಅಥಣಿ ನಗರದಲ್ಲಿ ಪ್ರಪ್ರಥಮ ಬಾರಿಗೆ ಪ್ರಾರಂಭಿಸಿದ್ದೇವೆ. ಇದರ ಸದುಪಯೋಗ ತಾವು ಎಲ್ಲರೂ ಪಡೆದುಕೊಳ್ಳಬೇಕಾಗಿ ನನ್ನ ನಮ್ರ ವಿನಂತಿ.
ಸರ್, ಮಹಿಳೆಯರ ಸಾಡಿ ಅದು?
ಎಲ್ಲ ಮಹಿಳೆಯರ ಸಾಡಿ ಈಗ ನೋಡಿ, ನಾರ್ಮಲ್ ಸಾಡಿ ಆಗಿರಲಿ ಅಥವಾ ಟೆರಿಕಾಟ್ ಸಾಡಿ ಆಗಿರಲಿ ಅಥವಾ ಸಿಲ್ಕ್ ಸಾರಿ ಆಗಿರಲಿ ಅಥವಾ ರೇಷ್ಮೆ ಸೀರೆ ಆಗಿರಲಿ, ಎಲ್ಲ ಥರದ ಬಟ್ಟೆಗಳನ್ನು ಮಹಿಳೆಯರು ಈಗ ಚೂಡಿದಾರ್ ಆಗಿರಲಿ ಅಥವಾ ಯಾವುದೇ ಥರದ ಎಲ್ಲ ತರಹದ ಬಟ್ಟೆಗಳನ್ನು ನಾವು ಇಲ್ಲಿ ನಿಮಗೆ ಸ್ವಚ್ಛ ಮಾಡಿ ಹಾಗೂ ಐರನ್ ಮಾಡಿ ನೀವು ಯಾವ ಥರ ಹೇಳ್ತೀರಿ ಆ ಥರ ಎಲ್ಲ ನಾವು ಇಲ್ಲೇ ಅನುಕೂಲಕರವಾಗಿ ಮಾಡಿಕೊಡಲಾಗುವುದಂತ ನಿಮಗೆ ಹೇಳ್ತಾ ಇದ್ದೀನಿ.
ಸರ್, ಹೋಮ್ ಸರ್ವಿಸ್ ಅದು ಏನು ಚಾರ್ಜಸ್ ಅದು ಏನು?
ನೋ ಸರ್, ಏನೂ ಚಾರ್ಜಸ್ ಇಲ್ಲ. ಹೋಮ್ ಸರ್ವಿಸ್ ಚಾರ್ಜಸ್ ಇದು ಫ್ರೀ ಇರುತ್ತದೆ, ಫ್ರೀ ಚಾರ್ಜಸ್ ಇದು. ಮತ್ತು ನಿಮ್ಮ ಬಟ್ಟೆಗಳು ಬಹಳ ಕ್ವಾಂಟಿಟಿ ಬಟ್ಟೆಗಳಿದ್ದರೆ ಆವಾಗ ನಿಮಗೆ ಇನ್ನೊಂದು ಡಿಸ್ಕೌಂಟ್ ಆಫರ್ ಕೂಡ ಇರುತ್ತದೆ. ನಮ್ಮಲ್ಲಿ 15ರಿಂದ 25%ವರೆಗೆ ಡಿಸ್ಕೌಂಟ್ ಆಫರ್ ಕೂಡ ಇರುತ್ತದೆ. ಆದ ಕಾರಣ ತಾವೆಲ್ಲರೂ ಈ ಒಂದು ಒಳ್ಳೆಯ ಸುಸಂಧಿಯನ್ನು ನೀವು ಎಲ್ಲರೂ ಬಳಸಿಕೊಂಡು ನನಗೆ ಹಾಗೂ ನನ್ನ ಮಗನಿಗೆ ಆಶೀರ್ವದಿಸಬೇಕಾಗಿ ವಿನಂತಿ.